Vijaya Nudi Kannada News Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ದಕ್ಷಿಣ ಭಾಗ ಬೂದಾಳ್ ರಸ್ತೆ ಪಕ್ಕದಲ್ಲಿರುವಂತಹ B N two near Khatune Jannat ಲೇಔಟಲ್ಲಿ ಇದ್ದೀವಿ. ಈ ಲೇಔಟಲ್ಲಿ ಇರುವಂಥ ಸಮಸ್ಯೆ ಏನಂತಂದರೆ, ಜಲಶ್ರೀ ಯೋಜನೆ twenty four into seven Jalashree ನೀರಿನ ಯೋಜನೆ ಈ ಭಾಗದಲ್ಲಿ ಈ ಭಾಗದಲ್ಲಿ ಏನಾಗಿದೆ ಅಂತಂದರೆ, ಎರಡು ವರ್ಷಗಳ ಹಿಂದೆ ಒಂದು ಕಾಮಗಾರಿಗಳನ್ನು ಮಾಡಿ ಆ ಪೈಪ್ಲೈನನ್ನು ಅಳವಡಿಸಿ ಹಾಗೆ ಬಿಟ್ಟು ಹೋಗಿದ್ದಾರೆ. ಅಕ್ಕಪಕ್ಕ ಏನು ಏರಿಯಾ ಇದೆ, ಇದರಲ್ಲಿ ಎಲ್ಲರಿಗೂ ಸಂಪರ್ಕವನ್ನು ಕೊಟ್ಟಿದ್ದಾರೆ. ನಲ್ಲಿನೂ ಐತಲ್ಲ ಅಳವಡಿಸಿ ಅವರಿಗೆ ಕೊಟ್ಟಿದ್ದಾರೆ. ಈ ಭಾಗದ ಜನರಿಗೆ ನೀರಿನ ತುಂಬ ತೊಂದರೆ ಆಗ್ತಾ ಇದೆ, ಅವರು ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಬಹು ಮುಖ್ಯವಾಗಿ ಬೇಕಾಗಿರೋಂತಹ ನೀರು, ಈ ಆ ನೀರು, ಆ ಕುಡಿಯ ನೀರು ಇವರಿಗೆ ಸಿಗ್ತಾ ಇಲ್ಲ. ತುಂಬ ಪರದಾಡ್ತಾ ಇದ್ದಾರೆ. ಮನವಿ ಮೇಲೆ ಮನವಿ ಅವರು ಕೊಡ್ತಾ ಇದ್ದಾರೆ. ಜಲಸಿರಿ ಯೋಜನೆ ಅಧಿಕಾರಿಗಳಿಗೆ ಈ ಇದರ ಬಗ್ಗೆ ಗಮನ ಹರಿಸಿದರೆ ಅವರು ಬಂದು ಬರ್ತಾ ಇದ್ದಾರೆ, ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಾಮಗಾರಿಗಳು ಮಾಡ್ತಾ ಇಲ್ಲ. ಇವರು ಮಳೆ ಬಂದರೆ ಇಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ, ರಸ್ತೆ ಎಲ್ಲ ಹದಗೆಟ್ಟೋಗಿದೆ. ನಲ್ಲಿಗಳು ಅಳವಡಿಸಿದ ಮೇಲೆ ನಾವು ರಸ್ತೆ ಕಾಮಗಾರಿಗಳು ನಾವು ಶುರು ಮಾಡ್ತೀವಂತ ಅವ್ರು ಹೇಳ್ತಾ ಇದ್ದಾರೆ. ಇವರಿಗೆ ಇಲ್ಲಿ ತುಂಬ ತೊಂದರೆ ಆಗ್ತಾ ಇದೆ. ಇವ್ರು ಏನೇನು ತೊಂದರೆ ಅನುಭವಿಸ್ತಾ ಇದ್ದಾರೆ, ಯಾಕೆ ಇಷ್ಟು ಅವರಿಗೆ ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ? ಇದು ಜಲಸಿರಿ ಯೋಜನೆ ಅಡಿಯಲ್ಲಿ ಏನು ಅಧಿಕಾರಿಗಳು ಇದ್ದಾರೆ ಇವರು, ಯಾಕೆ ನಿಮಗೆ ಗೊತ್ತಾಗ್ತಾ ಇಲ್ವಾ? ಇಲ್ಲಿ ಜನ ಇಷ್ಟು ಕಷ್ಟಪಡ್ತಾ ಇದ್ದಾರೆ. ನಾವು ಎರಡು ವರ್ಷಗಳ ಹಿಂದೆ ಈ ಭಾಗದಲ್ಲಿ ಒಂದು ಪೈಪ್ಲೈನನ್ನು ಅಳವಡಿಸಿ ನಾವು ಹಾಗೆ ಬಿಟ್ಟು ಬಂದಿದ್ದೀವಿ. ಅವರ ಪರಿಸ್ಥಿತಿ ಏನಾಗ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇಲ್ವಾ? ಕೊನೆಗೆ ಅವರು ಇವ್ರು ಈಗ ಏನು ಮಾಡ್ಬೇಕು? ಕೊನೆಗೆ ಅವರು ಏನು ಕು ನೀರು ಕುಡಿಯೋದು ಬಿಟ್ಟು ಏನು ಸುಮ್ಮ ಬೋರ್ ನೀರು ಕುಡ್ಕೊಂಡಿರ್ಬೇಕಾ? ಅರ್ಥ ಮಾಡ್ಕೊಳ್ಳಿ, ಇವ್ರು ಏನು ಕಷ್ಟ ಅನುಭವಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ಈ ಭಾಗದ ನಿವಾಸಿಗಳು ನಮ್ಮ ಜೊತೆಲಿದ್ದಾರೆ, ಮಾತಾಡೋಣ. ನಮಸ್ಕಾರ, ಏನಾಗ್ತಾ ಇದೆ ಇಲ್ಲಿ?
ಸರ್ ನಮಸ್ಕಾರ. ನಮಸ್ಕಾರ ಸರ್, ನಾವಿಲ್ಲಿ ಕಳೆದ ಐದು ವರ್ಷಗಳಿಂದ ಎಲ್ಲ ಮನೆಯೆಲ್ಲ ಕಟ್ಕೊಂಡು ಎಲ್ಲ ನಾವು ಜೀವ ವಾಸ ಮಾಡ್ತಾ ಇದ್ದೀವಿ. ಇಲ್ಲಿ ನೀರಿನ ಸೌಕರ್ಯ ಇವತ್ತುವರೆಗೆ ಇಲ್ಲ ಸರ್. ಆಮೇಲೆ ನಾವು ಜಲಸಿರಿ ಯೋಜನೆಯವರು ಆಫೀಸಿಗೆ ಎಲ್ಲರೂ ನಾವೆಲ್ಲ ನಿವಾಸಿಗಳು ಹೋಗಿದ್ವಿ. ಅವರು ಹೇಳಿದರು ಬಂದು ಇಮಿಡಿಯೇಟ್ಲಿ ನಾವು ಮಾಡ್ತೀವಂತ ಅಂದರು. ಆದರೆ ಇವತ್ತಿನವರೆಗೂ ಬರ್ತಾರೆ, ನೋಡ್ಕೊತಾರೆ, ಹೋಗ್ತಾರೆ, ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ. ಆ ಕಡೆ ಎಲ್ಲ ಪೈಪ್ಲೈನು ಎರಡೂ ಕಡೆಯಿಂದ ಕೂಡಿಸಿಲ್ಲ. ಹಾಂ, ಬರ್ದೆ ಏನೇ ಹೇಳಿದ್ರು ನಮಗೆ ಆಯಿತು ಸರ್, ನಾವು ಬಂದು ಮಾಡಿಕೊಡ್ತೀವಿ, ಇಷ್ಟು ಇಮಿಡಿಯೇಟ್ಲಿ ಮಾಡ್ಕೊಡ್ತೀವಿ ಅಂತ ಯಾರೋ ಒಬ್ರು ಬರ್ತಾರೆ, ಹರೀಶ್ ಅನ್ನೋರು ಬರ್ತಾರೆ, ನೋಡ್ಕೊಂಡು ಹಾಗೆ ಹೋಗಿಬಿಡ್ತಾರೆ, ಏನು ಹೇಳೋದಿಲ್ಲ ಸರ್.
ನಿಮಗೆ ಫೀಸ್ ಏನಾದರೂ ಕೇಳ್ತಾ ಇದ್ದಾರೆ ಅವರು?
ಫೀಸ್ ಈ ಮೊದಲೇನಂದ್ರು ಸರ್ ಎಲ್ಲ ಅಳವಡಿಸ್ಕೊಡ್ತೀವಿ ಅಂತ ಅಂದರು. ಈಗೇನಂತಂದರೆ ಐದು ಸಾವಿರ ಕಟ್ಟಿದರೆ ಮಾತ್ರ ನಾವು ನಿಮಗೆ ನಳನ ಇದು ಕನೆಕ್ಷನ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಿರಲಿಲ್ಲ ಸರ್ ಅದು. ಮೊದಲೆಲ್ಲ ಅವರೇ ಮಾಡಿ ಎಲ್ಲ ನಾವೇ ಮಾಡ್ಕೊಡ್ತೀವಿ ಅಂತ ಹೇಳಿದರು. ಈಗೆಲ್ಲರೂ ನಾವು ಈ ಹಿಂದೆಲ್ಲ ಈ ಬಿ ಖಾತಾ ಮಾಡಿಸ್ರಿ ಅಂತ ಹೇಳಿದ್ರು. ಎಲ್ಲ ಮನೆಯವ್ರಿಗೆ ನಾವೇ ಸ್ವಯಂ ಪ್ರೇರಿತವಾಗಿ ಮನೆ ಮನೆಗೆ ಹೋಗಿ ಎಲ್ಲ ಎರಡು ವರ್ಷ ಕಂದಾಯ ಕೊಟ್ಟಿದ್ದೀವಿ ಸರ್.
ಕಂದಾಯ ಕಟ್ಟಿದ್ರ?
ಬಿ ಖಾತಾ ಎರಡು ವರ್ಷ ಕಂದಾಯ ಕೊಟ್ಟು ಎಲ್ಲರೂ ಇದು ಮಾಡ್ಕೊಂಡು ಬಂದಿದ್ದೀವಿ.
ಅಕ್ಕಪಕ್ಕದಲ್ಲಿ ಏನೋ ನಲ್ಲಿಗಳನ್ನ ಅಳವಡಿಸಿದಾರ, ಅವ್ರಿಗೆ ಏನಾದರೂ ಫೀಸ್ ತಗೊಂಡಿದಾರ? ನಿಮಗೆ ಅಷ್ಟೇ ಕೇಳ್ತಾ ಇರೋದು?
ನಮಗಷ್ಟೇ ಕೇಳ್ತದೆ ಸರ್. ಅವರಿಗೆಲ್ಲ ನಾವು ಕೇಳ್ಕೊಂಬಂದ್ವಿ. ಇವ್ರ ಅಕ್ಕಪಕ್ಕದಲ್ಲಿ ನಮ್ಮ ಪಕ್ಕದ ಲೇಔಟ್ನವರಿಗೆ ಎಲ್ಲ ಇದು ನಳ ಮತ್ತು ಅವರಿಗೆಲ್ಲ ಕನೆಕ್ಷನ್ ಕೊಟ್ಟಿದ್ದಾರೆ. ಅವ್ರು ಒಂದು ನಯಾ ಪೈಸಾನು ಕಟ್ಟಿಲ್ಲ, ನಮಗೆ ಕೇಳ್ತಿದ್ದಾರೆ. ಇದು ಯಾಕೆ ಹಿಂಗೆ ತಾರತಮ್ಯ ಮಾಡ್ತಿದ್ದಾರೆ ಗೊತ್ತಾಗ್ತಾಯಿಲ್ಲ ನಮಗೆ.
ಯಾವಾಗಿಂದ ಏನು ಹೊಸ ರೂಲ್ಸ್ ಏನಾರು ಹೇಳಿದ್ರ?
ಹೊಸ ರೂಲ್ಸ್ ಬಂದಿದೆ ಅಂತ ಹೇಳ್ತಾರೆ ಸರ್. ಅದು ಏನಂತ ಹೇಳಿದ್ರೆ ಇಲ್ಲ ಇಲ್ಲ ತೊಗೊಳ್ರಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ನಾವೆಲ್ಲರೂ ಕೂಡ್ಕೊಂಡು ಹೋದರೆ ಮತ್ತೆ ನಾವು ಯಾರಾದರೂ ಒಬ್ಬೊಬ್ರು ಹೋದರೆ ಮತ್ತೆ ಇಲ್ಲ ಐದು ಸಾವಿರ ಕಟ್ಟಿರಿ ನಾವು ಮಾಡ್ಕೊಡ್ತೀವಿ, ಪಕ್ಕದ ಲೇಔಟ್ವರಿಗೆ ಕಟ್ಟಿಲ್ಲಲ್ಲ ಸರ್ ಅಂತ ಅಂದರೆ ಇಲ್ಲ ಹಾಗೇನಿಲ್ಲ ಹಾಗೇನಿಲ್ಲ ಅಂತ ಹೇಳಿ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ.
ಇಲ್ಲಿನ ನಿವಾಸಿಗಳ ಅನಿಸಿಕೆ ಏನಂತಂದರೆ, ಅವರು ಜಲಸಿರಿ ಯೋಜನೆ ಅಡಿಯಲ್ಲಿ ನಾವು ಹೋಗಿ ಏನು ಮನವಿ ಕೊಟ್ಟರೆ ಅವರೈತಲ್ಲ ಐದು ಸಾವಿರ ರೂಪಾಯಿ, ನಾಲ್ಕೂವರೆ ಸಾವಿರ, ಐದು ಸಾವಿರ ರೂಪಾಯಿ ನೀವು ಈ ಶುಲ್ಕವನ್ನು ಕಟ್ಟಿ ನಾವು ನಿಮಗೆ ನಿಲ್ ನಲ್ಲಿಯನ್ನು ಅಳವಡಿಸಿ ಕೊಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದರೆ ಇವರ ವಾದ ಏನಂತಂದರೆ, ಅಕ್ಕಪಕ್ಕದಲ್ಲಿ ಇಡೀ ದಾವಣಗೆರೆಯಲ್ಲಿ ಇವರು ಯಾವುದೇ ಫೀಸ್ ತಗೊಳ್ಳಿಲ್ದಂಗೆ ಎಲ್ಲರಿಗೂ ನಲ್ಲಿ ಹಾಕಿಕೊಟ್ಟಿದ್ದಾರೆ. ನಮಗೆ ಮೊನ್ನೆ ಬಂದಿರೋಂತಹ ಒಂದು ಹೊಸ ರೂಲ್ಸಲ್ಲಿ ನೀವು ಆ ನಲ್ಲಿಯನ್ನು ಹಾಕ್ಸ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಈ ತಾರತಮ್ಯ ನಮಗೆ ಬೇಡ. ನಾವು ಒಂದು ಮಧ್ಯಮ ವರ್ಗದವರಾಗಲಿ, ಇಲ್ಲಿ ಬಡ ಜನತೆನೇ ಇರೋದು, ಇಲ್ಲೇನು ದೊಡ್ಡ ಶ್ರೀಮಂತರೆಲ್ಲ ಇರೋದು. ನಾವು ನಾಲ್ಕೂವರೆ ಐದು ಸಾವಿರ ರೂಪಾಯಿ ಕೊಟ್ಟು ಐದು ಇದು ನಲ್ಲಿಯನ್ನು ನಾವು ಶುಲ್ಕವನ್ನು ಕಟ್ಟಲ್ಲ. ಬೇರೆಯವರಿಗೆ ಯಾವ ಥರ ನೀವು ಹಾಕಿ ನಲ್ಲಿಗಳನ್ನು ಅಳವಡಿಸಿದರೆ ಅದೇ ಥರ ನಮಗೆ ಮಾಡಿಕೊಡ್ಬೇಕಂತ ಇವರು ಈ ನಮ್ಮ Vijaya Nudi Kannada News Channel ಮುಖಾಂತರ ಜಲಸಿರಿ ಯೋಜನೆ ಅಡಿ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಆಡಳಿತಕ್ಕೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವರು ಮನವಿ ಮಾಡ್ತಾ ಇದ್ದಾರೆ. ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಈ Vijaya Nudi Kannada News Channel ಅಂತ ನಾವೊಂದು ನಿಮಗೆ ಮನವಿ ಮಾಡ್ತೀವಿ. ಇಲ್ಲಿ ಏನು ಆಗಿರೋದಂಥ ನ್ಯೂನತೆಗಳನ್ನು ತಾವು ಸರಿಪಡಿಸ್ತೀರಂತ ನಾವು ಸಹ ಭಾವಿಸಿದ್ದೀವಿ. ನಮಸ್ಕಾರ.